ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ರಣಬಿಸಿಲಿಗೆ ಅಡಿಕೆ ಮತ್ತು ತೆಂಗು ಬೆಳೆಗಳನ್ನು ಉಳಿಸಿಕೊಳ್ಳಲು ರೈತ ಮಹಿಳೆಯೊಬ್ಬರು ಟ್ಯಾಂಕರ್ ನೀರಿಗೆ ಮೊರೆ ಹೋಗಿದ್ದು, ಕೆಂಡದಂಥ ಸುಡು ಬಿಸಿಲಿನಲ್ಲಿ ಟ್ಯಾಂಕರ್ ಮೂಲಕ ನೀರು ಹಾಯಿಸುತ್ತಿದ್ದಾರೆ. ಹಿರಿಯೂರಿನ ಕಾಟನಾಯಕನಹಳ್ಳಿ ಗೊಲ್ಲರಹಟ್ಟಿಯ ರೈತ ರಾಮಣ್ಣ ಮತ್ತು ಪತ್ನಿ ಶಾಂತಕುಮಾರಿ ತಮ್ಮ ತೋಟದಲ್ಲಿರುವ 1000 ಅಡಿಕೆ ಗಿಡಗಳು ಮತ್ತು 100 ತೆಂಗಿನ ಮರಗಳನ್ನು ಹಾಕಿದ್ದಾರೆ. ಅದರಲ್ಲಿ ರಣಬಿಸಿಲು ಮತ್ತು ಬರಗಾಲದಿಂದ ಅವುಗಳನ್ನು ಉಳಿಸಿಕೊಳ್ಳುವುದು ಸವಾಲಾಗಿಯೇ ಪರಿಣಮಿಸಿದೆ. ಗಿಡಗಳನ್ನು ಉಳಿಸಿಕೊಳ್ಳಲು ನೀರು ಖರೀದಿಸಲು ಮನಸ್ಸು ಮಾಡಿದ ಈ ರೈತರು ದಿನಕ್ಕೆ 4ರಿಂದ 5 ಟ್ಯಾಂಕರ್ ನೀರನ್ನು ಖರೀದಿಸಿದ್ದಾರೆ. ಅವುಗಳನ್ನು ಪೈಪ್ ಮೂಲಕ ಹಾಯಿಸುವ ಮೂಲಕ ಗಿಡಗಳನ್ನು ರಕ್ಷಿಸಿಕೊಳ್ಳುತ್ತಿದ್ದೇವೆ ಎಂಬ ಮಾತುಗಳನ್ನು ಶಾಂತಕುಮಾರಿ ಹೇಳುತ್ತಾರೆ.
ಹಿರಿಯೂರು ತಾಲೂಕು ಕಾಟ್ನಾಯಕನಹಳ್ಳಿ. 2 ಎಕರೆ ಜಮೀನಿದೆ. ತೋಟದಲ್ಲಿ ಇನ್ನೊಂದು 150 ತೆಂಗಿನ ಗಿಡ, ಒಂದು 500 ಅಡಿಕೆ ಗಿಡ ಇದ್ದಾವೆ. ನೀರು ಬರಲ್ಲ ಅಂತ ಟ್ಯಾಂಕರ್ ಗಾಡಲ್ಲಿ ಈಗ 2 ತಿಂಗಳಿಂದ ಟ್ಯಾಂಕರ್ ಗಾಡಲ್ಲಿ ನೀರು ಓಡಿಸ್ತಾ ಇದ್ವಿ. ಮಳೆ ಇಲ್ಲದ ಕಾರಣ ಬೋರಲ್ಲಿ ನೀರು ಬರ್ತಿಲ್ಲ, ಅದಕ್ಕೆ ಟ್ಯಾಂಕರ್ ನೀರು ಓಡಿಸ್ತಾ ಇದ್ದೀವಿ 2 ತಿಂಗಳಿಂದ.